ಈ Nano urea ನು ಬಳಸಿದ್ದೀವಿ ಮತ್ತು ಇದನ್ನು DAPನೂ ಬಳಸಿದ್ವಿ. ನ್ಯಾನೋ DAPನೂ ಒಳ್ಳೆ ರಿಸಲ್ಟ್ ಇದೆ, ಫಲಿತಾಂಶ ಚೆನ್ನಾಗಿದೆ.
Nano urea DAP ಬಳಸಿದ ಮೇಲೆ ಅದು ಚೆನ್ನಾಗಿ ಬಂತು ಗೊಬ್ಬರ ಕೊಟ್ಟೋದಕ್ಕಿಂತ. ಅದರಿಂದ ಎಲ್ಲ ರೈತರು ಇದನ್ನು ಅಳವಡಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಗೊಬ್ಬರ ಹಾಕೋದು ಕಡಿಮೆ ಆಗುತ್ತೆ, ಆಮೇಲೆ ಖರ್ಚು ಕಡಿಮೆ ಆಗುತ್ತೆ.
ಒಂದು ಬಾಟ್ಲು 220 ರೂಪಾಯಿದು, 10 ಲೀಟ್ರ್ ನೀರು ಮತ್ತು 10 ನಿಮಿಷ 500 ರೂಪಾಯಿ ಬಾಡಿಗೆ. ಮುಗೀತಾ ನಿಮ್ಮ ಕೆಲಸ? ಓದಬೇಕು. ನೋಡಿದಾದ್ಮೇಲೆ ಯಾವ ಬದಲಾವಣೆ ಆಗಿದೆ ಅನ್ನೋದನ್ನು ಗಮನಿಸಿದ್ರೆ ಈ ಥರದ್ದು ತಂತ್ರಜ್ಞಾನ ಯಶಸ್ವಿ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ದಯಮಾಡಿ ಬಳಸೋದನ್ನು ಶುರು ಮಾಡಿ.
1 kg ಬೀಜಕ್ಕೆ 10ರಿಂದ 15 ml ಈ ನ್ಯಾನೋ DAP.
ಆ ನಿಟ್ಟಿನಲ್ಲಿ ಅದೆಲ್ಲ ಅವಾಯ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೆ nano technology ಮೂಲಕ nano urea, nano DAP ಮತ್ತು ನ್ಯಾನೋ ಇತರೆ ಪೋಷಕಾಂಶಗಳ ದ್ರಾವಣವನ್ನು ಮಾರುಕಟ್ಟೆಯಲ್ಲಿ ಲಭ್ಯ ಇದೆ.
ಎಲೆಗಳ ಮೇಲೆ ಬಿದ್ದಾಗ ಸಂಪೂರ್ಣವಾಗಿ ಎಲೆಗಳ ಮೂಲಕನೇ ಇದನ್ನು ಹೀರಲ್ಪಟ್ಟು ಅದಕ್ಕೆ ಬೆಳೆಗಳಿಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗದ ರೀತಿಯಲ್ಲಿ ಸಾರಜನಕ ಮತ್ತು ರಂಜಕನ ಇದನ್ನು ಪೋಷಕ ನ್ಯಾನೋ ರೂಪದಲ್ಲಿ ಅದಕ್ಕೆ ಬೆಳೆಗಳಿಗೆ ಸಂಪೂರ್ಣವಾಗಿ ನೀಡಲಿಕ್ಕೆ ಸಹಾಯ ಮಾಡುತ್ತೆ.
ಸಮಸ್ತ ಕನ್ನಡ ನಾಡಿನ ಮಣ್ಣಿನ ಮಕ್ಕಳಿಗೆ ನಮಸ್ಕಾರ. ಹಾಗೆ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವು ಒಂದು ವಿಶೇಷವಾದಂಥ ಲಿಕ್ವಿಡ್ ರೂಪದಲ್ಲಿರುವ ರಸಗೊಬ್ಬರವನ್ನು ಪರಿಚಯಿಸ್ತಿದ್ವಿ. ಇದು ಆಲ್ರೆಡಿ ಎಲ್ಲ ನಿಮಗೆ ಗೊತ್ತಿರೋಂಥದ್ದು. ಇದು IFFCO ಕಂಪನಿಯ Nano urea ಮತ್ತು nano DAP ಅಂತ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ urea ಮತ್ತು DAPಯ ಅಭಾವ ಜಾಸ್ತಿ ಆಗಿರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಆಲ್ ಇನ್ಫಾರ್ಮೇಷನ್ ಬಂದಿದ ಮೇಲೆ urea ಮತ್ತು DAP ಗೊಬ್ಬರವನ್ನು ನಾವು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅಂತ ಅವರು ಈಗ ಹೊಸ ಟೆಕ್ನಾಲಜಿ ಅಲ್ಲ, ಮುಂಚೆನೇ ಬಂದಿರೋದು, ಆದರೆ ಹೊಸ ಟೆಕ್ನಾಲಜಿನ ಅಳವಡಿಸ್ಕೊಂಡು Nano urea ಮತ್ತು nano DAP ಅಂತ ಎರಡು ಹೊಸ ಥರದ ಲಿಕ್ವಿಡ್ ರೂಪದಲ್ಲಿರುವಂಥ ರಸಗೊಬ್ಬರವನ್ನು ಬಿಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳು ಬಂದ್ಬಿಟ್ಟು Nano urea ಮತ್ತು ನ್ಯಾನೋ DAPಯನ್ನು ಯಾವ ಥರ ಬಳಕೆ ಮಾಡಬೇಕು, ಎಷ್ಟು ಎಕರೆಗೆ ಯಾವ ಥರ ಎಷ್ಟು ಲೀಟ್ರ್ ಯೂಸ್ ಮಾಡಬೇಕು ಮತ್ತು ನಾವು ಯಾವ್ಯಾವ ಬೆಳೆಗೆ ಯೂಸ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಬನ್ನಿ ಕೇಳ್ಕೊಬರೋಣ.
ರೈತ ಬಾಂಧವರೇ ನಮಸ್ಕಾರ. ಸಾಣಿಕೆರೆ ಗ್ರಾಮದಲ್ಲಿ ಮೆಕ್ಕೆಜೋಳಕ್ಕೆ ಡ್ರೋನ್ ಮೂಲಕ ನ್ಯಾನೋ urea ನ ಸಿಂಪಡಣೆ ಮಾಡೋದು ಹೇಗೆ ಅನ್ನೋದು ಪ್ರಾತ್ಯಕ್ಷತೆಯನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಇದ್ರದ್ದು ಮಹತ್ವ ಅಂತ ಅಂದರೆ, ಯಾವುದೇ ಬೆಳೆಯ ಬೆಳವಣಿಗೆಗೆ ಒಟ್ಟು 16 ಪೋಷಕಾಂಶಗಳು ಅವಶ್ಯಕತೆ ಇರ್ತತೆ. ಅದು ಸಮರ್ಪಕವಾಗಿ ಸಕಾಲದಲ್ಲಿ ನಾವು ಕೊಡಬೇಕಾದಂಥದ್ದು ಅವಶ್ಯಕತೆ ಇರ್ತತೆ. ಆ ನಿಟ್ಟಿನಲ್ಲಿ ಹೆಚ್ಚು urea ಅಂಶವನ್ನು ನಾವು ಅರಳು ರೂಪದ urea ದಲ್ಲಿ ಕೊಡ್ತಾ ಇದ್ದಿದ್ದು ಇತ್ತೀಚೆಗೆ ಇದ್ದಂಥ ಪದ್ಧತಿ. ಆ ಪದ್ಧತಿ ಹೊಸ ತಂತ್ರಜ್ಞಾನವನ್ನು ನಾವು ಅಳವಡಿಸ್ಕೊತಾ ಈ Nano urea ನ IFFCO ಸಂಸ್ಥೆ ಬಿಡುಗಡೆ ಮಾಡ್ತು. ನಂತರ nano DAP ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ ಇರ್ತಕ್ಕಂಥ ನ್ಯಾನೋ ದ್ರಾವಣವನ್ನು ಸಹ ಈಗಾಗಲೇ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಇದರದ್ದು ಉಪಯೋಗಗಳು ಏನಪ್ಪ ಅಂತ ಅಂದರೆ, ನಾವು ಅರಳು ರೂಪದಲ್ಲಿ ಗೊಬ್ಬರವನ್ನು ಯಾವುದೇ ಗೊಬ್ಬರವನ್ನು ಕೊಟ್ಟಾಗ ಮಣ್ಣಿಗೆ ಸೇರಿಕೊಳ್ಳುತ್ತೆ ಮತ್ತು ಗಾಳಿಗೆ ಆವಿ ಆಗ್ತಕ್ಕಂಥ ಪ್ರಮಾಣ ಜಾಸ್ತಿಯಾಗಿ ಗಾಳಿ ಮತ್ತು ಮಣ್ಣಿನಲ್ಲಿ ದುಷ್ಪರಿಣಾಮಗಳು ಜಾಸ್ತಿ ಆಗ್ತಿತ್ತು. ಜೊತೆಗೆ ಬೆಳೆಯ ಬೆಳವಣಿಗೆ ಹಂತದಲ್ಲಿ ಹೆಚ್ಚು ರಸಸಾರ ಜಾಸ್ತಿಯಾಗಿ ಅದು ಹೆಚ್ಚು ಕೀಟಗಳನ್ನು ಅಟ್ರಾಕ್ಟ್ ಮಾಡ್ತಿತ್ತು. ಜೊತೆಗೆ ಹೆಚ್ಚು ಹೆಚ್ಚು ಕೀಟನಾಶಕಗಳನ್ನು ನಾವು ಸಿಂಪಡಣೆ ಮಾಡಬೇಕಾದಂಥದ್ದಕ್ಕೆ ಖರ್ಚು ಜಾಸ್ತಿ ಆಗ್ತಿತ್ತು. ಆ ನಿಟ್ಟಿನಲ್ಲಿ ಅದೆಲ್ಲ ಅವಾಯ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೆ nano technology ಮೂಲಕ nano urea, nano DAP ಮತ್ತು ನ್ಯಾನೋ ಇತರೆ ಪೋಷಕಾಂಶಗಳ ದ್ರಾವಣವನ್ನು ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಅದರ ಪ್ರಯೋಜನವನ್ನು ನೀವೆಲ್ಲರೂ ಪಡ್ಕೋಬೇಕು. ನಾವು ರೆಗ್ಯುಲರ್ ಸ್ಪ್ರೇ ಮಾಡಬೇಕಾದ್ರೆ ಒಟ್ಟು 4 ml 1 ಲೀಟ್ರದ್ದು ನೀರಿನಲ್ಲಿ ಹಾಕ್ಕೊಂಡು ಸಿಂಪಡಣೆ ಮಾಡ್ಬೋದು. ನ್ಯಾನೋ ಸಿಂಪಡಣೆ ಮೂಲಕ ಮಾಡಬೇಕು ಅಂತಂದರೆ ಒಂದು ಎಕರೆಗೆ ಕೇವಲ 1 ಲೀಟರ್, ಅರ್ಧ ಲೀಟರ್ ನ್ಯಾನೋ ಯೂರಿಯಾವನ್ನು ಹಾಕ್ಕೊಂಡು 10 ಲೀಟ್ರು ನೀರಿನಲ್ಲಿ ಸಿಂಪಡಣೆ ಮಾಡಿಕೊಂಡ್ರೆ 10 ನಿಮಿಷದಲ್ಲಿ, 5ರಿಂದ 10 ನಿಮಿಷದಲ್ಲಿ ಇಡೀ ಪ್ರದೇಶವನ್ನು ಸಿಂಪಡಣೆ ಮಾಡ್ಬೋದು. ಒಂದು ಸಮಯ ಮಿಕ್ಕುತ್ತೆ. ಎರಡನೇದು, ಇದು ಕೇವಲ 220 ರೂಪಾಯಿ, 220 ರೂಪಾಯಿ ಮಾರುಕಟ್ಟೆ ದರ. 220 ರೂಪಾಯಿ ಜೊತೆಗೆ ಕೂಲಿ ಆಳು ಖರ್ಚು ಮಿಕ್ಕುತ್ತೆ. ಕೇವಲ 500 ರೂಪಾಯಿ ವೆಚ್ಚದಲ್ಲಿ ನೀವು ಒಂದು ಎಕರೆಗೆ ಬೇಕಾದಂಥ ಸಿಂಪಡಣೆಯನ್ನು ಅವರೇ ಮಾಡಿಕೊಡ್ತಾರೆ. ಜೊತೆಗೆ ಇದು 200 ರೂಪಾಯಿ ಜೊತೆಗೆ ಒಟ್ಟಾರೆ ಸೇರಿಸ್ಕೊಂಡ್ರೆ 700ರಿಂದ 800 ರೂಪಾಯಿ ಒಂದು ಎಕರೆ ಖರ್ಚಾಗ್ಬೋದು ನಿಮಗೆ. ಆದರೆ ನಾವು ಅರಳು ರೂಪದಲ್ಲಿ ಗೊಬ್ಬರವನ್ನು ಕೊಟ್ಟಾಗ ದುಷ್ಪರಿಣಾಮಗಳು ಆಗುತ್ತೆ, ಹೆಚ್ಚಿನ ಖರ್ಚು ಆಗ್ತದೆ ಮತ್ತು ಇಳುವರಿ ಮೇಲೆ ಪರಿಣಾಮ ಸಹ ಬೀರುತ್ತೆ. ಹಾಗಾಗಿ ದಯಮಾಡಿ ಹೆಚ್ಚು ಯಾರು ಪೋಷಕಾಂಶಗಳನ್ನು ಬಳಸ್ತಾ ಇದ್ದೀರಿ ಆ ರೈತರು Nano urea ಅಥವಾ ನ್ಯಾನೋ ಪೋಷಕಾಂಶಗಳತ್ತ ಗಮನ ಹರಿಸ್ಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲೆಲ್ಲ ಕೋರ್ಕೊತಾ ಇದ್ದೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ IFFCO ಸಂಸ್ಥೆ ಚಿದಂಬರಂ ಅವರು ಕೊಡ್ತಾರೆ.
ನಮಸ್ಕಾರ ರೈತ ಬಾಂಧವರೇ, IFFCO ಒಂದು ಸಂಪೂರ್ಣವಾದಂತಹ ಸಹಕಾರಿ ಸ್ವಾಮ್ಯದ ಒಂದು ಸಂಸ್ಥೆ ಅಂತಂದ್ರೆ ಸಹಕಾರಿ ರಂಗದಲ್ಲಿ ಇರ್ತಕ್ಕಂಥ ರಸಗೊಬ್ಬರ ತಯಾರಿಕಾ ಸಂಸ್ಥೆ ಅಂತಂದ್ರೆ IFFCO. IFFCO ಸಂಸ್ಥೆಯಲ್ಲಿ ಸುಮಾರು 55 ವರ್ಷದಿಂದ ಸಹ ನಾವು ಎಲ್ಲ ಒಂದು ಹಳ್ಳಿಗಳಲ್ಲಿ ಸಹಕಾರಿ ಸಂಘದ ಮೂಲಕ ರಸಗೊಬ್ಬರಗಳನ್ನ ಸರಬರಾಜು ಮಾಡ್ತಾ ಇದ್ವಿ. ಅದು DAP ಇರಲಿ, urea ಇರಲಿ ಅಥವಾ ಇನ್ಯಾವುದೇ ಒಂದು ಕಾಂಪ್ಲೆಕ್ಸ್ ರಸಗೊಬ್ಬರ ಇರಲಿ. ಆದರೆ ಇತ್ತೀಚಿನಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ರೈತರು ಅತಿ ಹೆಚ್ಚು ರಸಗೊಬ್ಬರ ಬಳಸ್ತಾ ಇರೋದ್ರಿಂದ ಮಣ್ಣಿನ ಆಗ್ತಕ್ಕಂಥ ದುಷ್ಪರಿಣಾಮಗಳು ಹಾಗೂ ಅದ್ರ ಮೇಲೆ ಇಳುವರಿ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಬೀರ್ತಾ ಇದೆ. ಇದಲ್ಲದೆ ರೈತರಲ್ಲಿ ಏನಾಗ್ತಾ ಇದೆ ಅಂತಂದರೆ ಹೆಚ್ಚಿನ ಒಂದು ಖರ್ಚು ಸಹ ಅತಿ ಹೆಚ್ಚು ಖರ್ಚು ಈ ಒಂದು ಪೋಷಕಾಂಶ ನಿರ್ವಹಣೆಯಲ್ಲಿ ರೈತರು ಖರ್ಚು ಮಾಡ್ತಾ ಇದ್ದಾರೆ. ಇದೆಲ್ಲ ಏನಾಗ್ತಾ ಇದೆ ಅಂದರೆ ಒಂದು ಸಾರಜನಕ ರಂಜಕ ಉಪಯೋಗಿಸ್ತಕ್ಕಂಥ ರಸಗೊಬ್ಬರಗಳು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ರೈತರು ಬಳಸ್ತಾ ಇದ್ದಾರೆ. ಈ ಒಂದು urea ಒಂದು ಬಳಕೆ ಇರಲಿ ಅಥವಾ DAP ಒಂದು ಬಳಕೆ ಇರಲಿ. ಈಗ DAP ರಸಗೊಬ್ಬರದಲ್ಲಿ ನಮ್ಮ IFFCO ಸಂಸ್ಥೆಯಿಂದ DAP ರಸಗೊಬ್ಬರ ಇರ್ಬೋದು, ಅದಕ್ಕೆ ಪರ್ಯಾಯವಾಗಿ ನ್ಯಾನೋ DAPನೂ ಸಹ ತಂದಿದ್ದಾರೆ. ಯಾಕಂದರೆ DAP ರಸಗೊಬ್ಬರ ನಾವು ಸಾಕಷ್ಟು ಹೊರದೇಶದಿಂದ ಆಮದು ಮಾಡ್ಕೊಂಡು ಅವಲಂಬನೆ ಇರುತ್ತೆ. ಅದೇ ರೀತಿ ಒಂದು urea ರಸಗೊಬ್ಬರನೂ ಸಹ ನಮ್ಮ ದೇಶದಲ್ಲಿ 50% ಯೂರಿಯಾವನ್ನು ನಾವು ಪ್ರೊಡಕ್ಷನ್ ಮಾಡಿ ಸರಬರಾಜು ಮಾಡ್ತಿದ್ದೀವಿ. ಅದಕ್ಕೆ ಯೂರಿಯಾಗೂ ಸಹ ಒಂದು ಪರ್ಯಾಯವಾಗಿ ಒಂದು ನ್ಯಾನೋ ಸಂಸ್ಕರಣೆಯಲ್ಲಿ ಒಂದು ನ್ಯಾನೋ ಯೂರಿಯಾನೂ ಸಹ ಒಂದು ನಮ್ಮ ಸಂಸ್ಥೆಯಿಂದ ತಯಾರು ಮಾಡಿದ್ದಾರೆ. ಇದನ್ನು ಯಾವ ರೀತಿ ಬಳಕೆ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಬಿತ್ತನೆ ಸಮಯದಲ್ಲಿ ನ್ಯಾನೋ DAPನ ಒಂದು ಬೀಜೋಪಚಾರವಾಗಿ ಮಾಡಿ 1 kg ಬೀಜಕ್ಕೆ 10ರಿಂದ 15 ml ಈ nano DAP ದ್ರಾವಣವನ್ನು ಅದಕ್ಕೆ ಬೀಜೋಪಚಾರ ಅಂತಂದರೆ ಬೀಜಕ್ಕೆ ಲೇಪನ ಮಾಡಿಬಿಟ್ಟು ನಾವು ಬಿತ್ತನೆ ಸಮಯದಲ್ಲಿ ಬಿತ್ತನೆ ಮಾಡಬೇಕು. ಆ ಬಿತ್ತನೆ ಮಾಡ್ಬೇಕಾದ್ರೆ ನಾವು ಎಷ್ಟು ರಸಗೊಬ್ಬರ DAP ಬಳಸ್ತಾ ಇದ್ವಿ, 50% DAPನ ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ತದನಂತರ 20ರಿಂದ 25 ದಿನದಲ್ಲಿ ಎಲೆಗಳು ಚೆನ್ನಾಗಿ ಬೆಳೆದು ಬಂದಾಗ ಈ ಒಂದು nano DAP ದ್ರಾವಣನ 1 ಲೀಟರ್ ನೀರಿಗೆ 4 ml ಅಂತ ಜೊತೆಗೆ ನಾವೇನು ರಸಗೊಬ್ಬರ ಮೇಲು ಗೊಬ್ಬರವಾಗಿ urea ಬಳಕೆ ಮಾಡ್ತಿದ್ವಿ. ಆ ಒಂದು urea ಬದಲಾಗಿಯೂ ಸಹ ನಾವು ಎಷ್ಟು ರಸಗೊಬ್ಬರ urea ಬಳಸ್ತಾ ಇದ್ವಿ ಅದಕ್ಕೆ ಶೇಕಡಷ್ಟು 50% urea ನ ಹರಳು ರೂಪದ urea ನ ಕಮ್ಮಿ ಮಾಡಿಕೊಂಡು ಈ nano DAP ದ್ರಾವಣದ ಜೊತೆನೇ ಅದನ್ನು ನ್ಯಾನೋ urea ನೂ ಸಹ ಅದಕ್ಕೆ 1 ಲೀಟರ್ ನೀರಿಗೆ 4 ml ರೀತಿಯಲ್ಲಿ ಅದನ್ನು ಮಿಶ್ರಣ ಮಾಡಿಕೊಂಡು ಬೆಳೆಗಳ ಮೇಲೆ ಸಂಪೂರ್ಣವಾಗಿ ಸಿಂಪಡಣೆ ಮಾಡೋದ್ರಿಂದ ನಾವು ಹಾಕ್ತಕ್ಕಂಥ ರಸಗೊಬ್ಬರದಲ್ಲಿ 50% ಕಮ್ಮಿನೂ ಮಾಡ್ಕೋಬೋದು. ಆಮೇಲೆ ರಸಗೊಬ್ಬರದಿಂದ ಆಗ್ತಕ್ಕಂಥ ಪರಿಣಾಮವನ್ನು ಸಹ, ದುಷ್ಪರಿಣಾಮವನ್ನು ಸಹ ನಾವು ಕಮ್ಮಿ ಮಾಡಿಕೊಂಡು ಅದಕ್ಕೆ ಆಗ್ತಕ್ಕಂಥ ಕೀಟ ಅಥವಾ ರೋಗ ಬಾಧೆನೂ ಸಹ ಕಮ್ಮಿ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು 25-30 ದಿನದ ನಂತರ ಎರಡನೇ ಒಂದು ಮೇಲ್ಗೊಬ್ಬರವಾಗಿ ಕೊಡುವ ಹಂತದಲ್ಲಿ ಒಂದು ನ್ಯಾನೋ urea ನ ಅಂತ ನ್ಯಾನೋ urea ಪ್ಲಸ್ನ ಸಹ 1 ಲೀಟರ್ ನೀರಿಗೆ 4 ml ಬಳಸ್ಕೊಂಡು ಪುನಃ ಎರಡನೇ ಸಿಂಪಡಣೆ ಮಾಡೋದ್ರಿಂದ ಸಹ ಬೆಳೆಗಳಿಗೆ ಬೇಕಾದಂಥ ಸಾರಜನಕನೂ ಸಹ ಅದಕ್ಕೆ ಪೋಷಕಾಂಶ ನಿರ್ವಹಣೆಯೂ ಸಹ ಆಗುತ್ತೆ. ಅದ್ರ ಜೊತೆಗೆ ನಾವು nano urea ಮತ್ತು ನ್ಯಾನೋ DAPನ ಅದ್ರ ಜೊತೆಗೆ ಇನ್ಯಾವುದೇ ಆ ಸಮಯದಲ್ಲಿ ಬರ್ತಕ್ಕಂಥ ಕೀಟಗಳು ಹಾಗೂ ರೋಗಗಳು ಅವುಗಳನ್ನು ಸಹ ಶಿಲೀಂಧ್ರನಾಶಕ ಜೊತೆ ಅಥವಾ ಕೀಟನಾಶಕದ ಜೊತೆ ನಾವು ಇದನ್ನು ಮಿಶ್ರಣ ಮಾಡಿಕೊಂಡು ಸಿಂಪಡಣೆ ಮಾಡೋದ್ರಿಂದ ಪದೇ ಪದೇ ನಾವು ಅವಲಂಬನೆ ಆಗ್ತಕ್ಕಂಥ ಒಂದು ಸಿಂಪಡಣೆಗೆ ಬರ್ತಕ್ಕಂಥ ಖರ್ಚನ್ನು ಸಹ ಕಮ್ಮಿ ಮಾಡ್ಕೋಬೋದು. ನಾವು ರಸಗೊಬ್ಬರದಲ್ಲಿ 50% ಕಡಿಮೆ ಮಾಡೋದ್ರಿಂದ ರಸಗೊಬ್ಬರದಲ್ಲೂ ಸಹ ನಾವು 50% ನಾವು ಖರ್ಚನ್ನು ಸಹ ಕಮ್ಮಿ ಮಾಡ್ಕೋಬೋದು. ಹಾಗೂ ರೋಗ ಹಾಗೂ ಕೀಟ ಬಾಧೆನೂ ಸಹ ಅದಕ್ಕೆ ಗಿಡಗಳಿಗೂ ಸಹ ಕಮ್ಮಿ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಇವತ್ತಿನ ಒಂದು ಪ್ರಾತ್ಯಕ್ಷಿತೆ ಏನು ಮಾಡಿದ್ದೀವಿ ಈ ಸಂದರ್ಭದಲ್ಲಿ ಎಲ್ಲ ರೈತರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, nano urea ಮತ್ತು ನ್ಯಾನೋ DAPನ ನಮ್ಮ ಭಾರತದೇ ಆದಂಥ ಒಂದು IFFCO ಸಂಸ್ಥೆಯಿಂದ ನಾವು ತಯಾರು ಮಾಡಿದ್ದೀವಿ. ಇದನ್ನು ಉಪಯೋಗಿಸೋದ್ರಿಂದ ನಮ್ಮ ಎಲ್ಲ ಒಂದು ಭೂಮಿಯಲ್ಲಿ ಸಹ ಫಲವತ್ತತೆಯೂ ಸಹ ಜಾಸ್ತಿ ಮಾಡ್ಕೋಬೋದು, ಇಳುವರಿನೂ ಸಹ ಜಾಸ್ತಿ ಮಾಡ್ಕೋಬೋದು, ಅದೇ ರೀತಿ ಖರ್ಚನ್ನು ಸಹ ನಾವು ಕಡಿಮೆ ಮಾಡ್ಕೋಬೋದು ಅಂತ ನಾವು ಈ ಒಂದು ಪ್ರಾತ್ಯಕ್ಷಿತೆ ಮೂಲಕ ಕೃಷಿ ಇಲಾಖೆ ಈ ಒಂದು ನ್ಯಾನೋ ರಸಗೊಬ್ಬರಗಳನ್ನ ನಾವು ಎಲ್ಲ ಒಂದು ಬೆಳೆಗಳಲ್ಲೂ ಸಹ ಉಪಯೋಗಿಸ್ಬೋದು. ಈ ಒಂದು ಭಾಗದಲ್ಲಿ ಮೆಕ್ಕೆಜೋಳ, ಹತ್ತಿ, ಆಮೇಲೆ ಈರುಳ್ಳಿ, ಆಮೇಲೆ ತೊಗರಿ, ಶೇಂಗಾ, ಈ ಥರ ಎಲ್ಲ ಒಂದು ಬೆಳೆಗಳಲ್ಲೂ ಸಹ ನಾವು ಉಪಯೋಗಿಸ್ಕೋಬೋದು. ಯಾವುದೇ ಬೆಳೆ ಇರಲಿ ಅದಕ್ಕೆ ಬೀಜೋಪಚಾರ ಮುಖ್ಯವಾಗಿ ಮಾಡಿಕೊಂಡು ತದನಂತರ 25 ಅಥವಾ 30ನೇ ದಿನದಲ್ಲಿ ನಾವು ಮೇಲ್ಗೊಬ್ಬರ ಯಾವ ರೀತಿ ಕೊಡ್ತೀವಿ ಅದಕ್ಕೆ ನಾವು 1 ಲೀಟರ್ ನೀರಿಗೆ 4 ml ಅಂತೆ ನಾವು ಎಲ್ಲ ಒಂದು ಬೆಳೆಗಳಲ್ಲಿ ನಾವು ಇದನ್ನು ಸಿಂಪಡಣೆ ಮಾಡ್ಬೋದು. ಇದು ನಾವು ಹೂವಿನ ಬೆಳೆ ಇರಲಿ ಅಥವಾ ತರಕಾರಿ ಬೆಳೆ ಇರಲಿ, ಎಲ್ಲ ಒಂದು ಬೆಳೆಗಳಲ್ಲೂ ಸಹ ಇದನ್ನು ನಾವು ಪೋಷಕಾಂಶ ನಿರ್ವಹಣೆಯಲ್ಲಿ ಮುಖ್ಯ ಕಾರ್ಯನಿರ್ವಹಿಸುತ್ತೆ. ಇದನ್ನು ಎಲೆಗಳ ಮೇಲೆ ಬಿದ್ದಾಗ ಸಂಪೂರ್ಣವಾಗಿ ಎಲೆಗಳ ಮೂಲಕನೇ ಇದನ್ನು ಹೀರಲ್ಪಟ್ಟು ಅದಕ್ಕೆ ಬೆಳೆಗಳಿಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗದ ರೀತಿಯಲ್ಲಿ ಸಾರಜನಕ ಮತ್ತು ರಂಜಕನ ಇದನ್ನು ಪೋಷಕ ನ್ಯಾನೋ ರೂಪದಲ್ಲಿ ಅದಕ್ಕೆ ಬೆಳೆಗಳಿಗೆ ಸಂಪೂರ್ಣವಾಗಿ ನೀಡಲಿಕ್ಕೆ ಸಹಾಯ ಮಾಡುತ್ತೆ.
ನಾವು ಬೆಳೆಗಳಿಗೆ ಈಗ ಮೆಕ್ಕೆಜೋಳ ಬೆಳೆಯಲ್ಲಿ 2ರಿಂದ 3 ಸರಿಯನ್ನು ನಾವು ಇದನ್ನು ಸಿಂಪಡಣೆ ಮಾಡ್ಕೋಬೋದು. ಕೆಲವೊಂದು ಲಾಂಗ್ ಟರ್ಮ್ ಕ್ರಾಪ್ ಅಂತಂತಾರೆ ಕಬ್ಬು ಬೆಳೆಯಲ್ಲಿ ಸುಮಾರು ಒಂದು 5ರಿಂದ 6 ಬಾರಿ ನಾವು ಇದನ್ನು ಸಿಂಪಡಣೆ ಮಾಡ್ಕೋಬೋದು. ಆಮೇಲೆ ಸಣ್ಣ ಬೆಳೆ ಅಥವಾ 60ರಿಂದ 70 ದಿನಕ್ಕೆ ಮುಗಿಯತಕ್ಕಂಥ ಒಂದು ಬೆಳೆಯಲ್ಲಿ ಒಂದು ಬಾರಿ ನಾವು ಇದನ್ನು ಸಿಂಪಡಣೆ ಮಾಡ್ಕೋಬೋದು. ಹೆಸರು ಬೆಳೆಯಲ್ಲಿ ಸಹ ಒಂದು ಬಾರಿ ಸಿಂಪಡಣೆ ಮಾಡ್ಕೋಬೋದು. ಮೆಕ್ಕೆಜೋಳದಲ್ಲಿ 2ರಿಂದ 3 ಬಾರಿ, ಯಾಕಂದರೆ ಅತಿ ಹೆಚ್ಚು ಒಂದು ಸಾರಜನಕ ಬೇಡಿಕೆ ಇರತಕ್ಕಂಥ ಒಂದು ಬೆಳೆ ಮೆಕ್ಕೆಜೋಳ, ಅದರಲ್ಲಿ 2ರಿಂದ 3 ಬಾರಿ ನಾವು ಇದನ್ನು ಸಿಂಪಡಣೆ ಮಾಡೋದ್ರಿಂದ ಇದನ್ನು ಅದಕ್ಕೆ ಬೇಕಾದಂಥ ಸಾರಜನಕನ ಸಹ ಲಭ್ಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಎಕರೆ ಪ್ರದೇಶಕ್ಕೆ ನಾವು ಸ್ಪ್ರೇ ಮಾಡ್ಬೇಕಾದ್ರೆ ದೊಡ್ಡ ಸಮಸ್ಯೆ ಏನು? ನೀರು ತಗೊಂಡೋಗ್ಬೇಕು ಸರ್, ಒಣ ಬೇಸಾಯ, ಬೆದ್ಲು, ನೀರು ಅಷ್ಟೊಂದು ಹೊತ್ಕೊಂಡು ಹೋಗೋಕ್ಕಾಗುತ್ತಾ ಡ್ರಮ್ಮಲ್ಲಿ? ಆಗಲ್ಲ. ಅದಕ್ಕೆ ಏನು ಮಾಡಬೇಕು? ಇಂಥದ್ದೊಂದು ಬಿಂದಿಗೆನಲ್ಲಿ ಕರೆಕ್ಟ್ 10 ಲೀಟ್ರ್ ತೊಗೊಂಡೋದ್ರೆ ಸಾಕು. ಇದು ಇವರು ನ್ಯಾನೋದರು ಬರ್ತಾರೆ, ಯಾರೋ ಡ್ರೋನ್ನವರು ಬರ್ತಾರೆ, 10 ಲೀಟ್ರ್ ನೀರು ಕೇಳ್ತಾರೆ ಅಷ್ಟೇ. ಸಾಧ್ಯವರೆ ಅವರೇ ತುಂಬಿಸ್ಕೊಂಬಂದಿರ್ತಾರೆ. ಒಂದೇ ಒಂದು ಬಾಟ್ಲು ಕೇಳ್ತಾರೆ. ಒಂದು ಬಾಟ್ಲು 10 ಲೀಟ್ರ್ ನೀರು, 10 ನಿಮಿಷ. ಒಂದು ಬಾಟ್ಲು 220 ರೂಪಾಯಿದು, 10 ಲೀಟ್ರ್ ನೀರು ಮತ್ತು 10 ನಿಮಿಷ 500 ರೂಪಾಯಿ ಬಾಡಿಗೆ. ಮುಗೀತಾ ನಿಮ್ಮ ಕೆಲಸ? 1 ಎಕರೆಗೆ ಸಕಾಲದಲ್ಲಿ ತುಂಬ ತುಂಬ ಚೆನ್ನಾಗಿ ಯಾವುದೇ ಥರದ ತಲೆನೋವಿಲ್ದಲೇ ಅವ್ರು ಮಾಡಿಕೊಟ್ಟು ಹೋಗ್ತಾರೆ. ಸೊ ಇದು ಎಷ್ಟು ಅಡ್ವಾಂಟೇಜ್ ಅಂತಂದರೆ ನೀವೆಲ್ಲರೂ ಒಪ್ತಿರ್ತಾನೆ. ಒಪ್ಪೋದ್ರ ಜೊತೆಗೆ ನೀವು ಬಳಸಿ ಅದ್ರ ಪರಿಣಾಮ ಏನಾಗಿದೆ ಅಂತ ಅಂದ್ಬಿಟ್ಟು ದಯಮಾಡಿ ನಮಗೆ ತಿಳಿಸಿದ್ರೆ ಇನ್ನು ಬೇರೆ ಬೇರೆ ರೈತರಿಗೆ ನೀವು ಮಾಹಿತಿ ಕೊಟ್ಟರೆ ನಮಗಿಂತ ಇವರು ಗೌಡ್ರೇನಿದ್ದಾರೆ ಈಗ ಇವ್ರುಗಳು ಇವತ್ತು ಬಳಸ್ತಾರೆ.
ಇವರೇ ಸರ್ ರೈತರು, ಇದು
ಬಳಸಿದಾದ್ಮೇಲೆ ಒಂದು 15 ದಿನ ಬಿಟ್ಟು ಇವ್ರನ್ನ ಕೇಳಬೇಕು ನೀವು, ಅದು ಬಂದು ನೋಡಬೇಕು. ನೋಡಿದಾದ್ಮೇಲೆ ಯಾವ ಬದಲಾವಣೆ ಆಗಿದೆ ಅನ್ನೋದನ್ನು ಗಮನಿಸಿದ್ರೆ ಈ ಥರದ್ದು ತಂತ್ರಜ್ಞಾನ ಯಶಸ್ವಿ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ದಯಮಾಡಿ ಬಳಸೋದನ್ನು ಶುರು ಮಾಡಬೇಕಾಗ್ತದೆ. ನೀವು ಚಾಲು ಮಾಡಿರಿ.
ಇದು ಹೋದ ಸರಿ ತೊಗರಿಗೆ ರಾಮಜೋಗನಹಳ್ಳಿ ಮತ್ತು ಚಿಕ್ಕಮದುರೆ, ಹಿರೇಮದುರೆ ಸೈಡಲ್ಲೆಲ್ಲ ಬಳಸಿದ್ದಾರೆ. 450 ರೂಪಾಯಿ ಜಾಸ್ತಿ ಇದ್ದರೆ.
ಇಲ್ಲ, ಈಗ ಈ ಮಧ್ಯದಲ್ಲಿ ಈ ವರ್ಷ ಬಳಸ್ತಾರೆ ಇದ್ದಾರೆ, ಅವರೇ ಮಾತಾಡ.
Nano urea nano DAP ಬಳಸೋದ್ರಿಂದ ನಮಗೆ ಹೋದ ಸಾರಿ ಬಳಸಿದ ಮೇಲೆ ಎಲ್ಲದಕ್ಕಿಂತ ಸ್ವಲ್ಪ ನಾವು ಗೊಬ್ಬರ ಕೊಡೋದಕ್ಕಿಂತ ಇದಕ್ಕೂ nano urea DAP ಬಳಸಿದ ಮೇಲೆ ಅದು ಚೆನ್ನಾಗಿ ಬಂತು ಗೊಬ್ಬರ ಕೊಟ್ಟೋದಕ್ಕಿಂತ. ಅದರಿಂದ ಎಲ್ಲ ರೈತರು ಇದನ್ನು ಅಳವಡಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಗೊಬ್ಬರ ಹಾಕೋದು ಕಡಿಮೆ ಆಗುತ್ತೆ, ಆಮೇಲೆ ಖರ್ಚು ಕಡಿಮೆ ಆಗುತ್ತೆ, ಲೇಬರೂ ಉಳಿತಾಯ ಆಗುತ್ತೆ.
ಲೇಬರ್ ಉಳಿತಾಯ,
ಈ ಥರ ಡ್ರೋನ್ ಏನಾದರೂ ಬಂದರೆ ನಾವು ಓಡಿಸ್ಬೇಕಂತ ಭಾಳ ನೋಡಿದ್ವಿ, ಬರಲಿಲ್ಲ. ಈ ಸರಿ ಮತ್ತು ಅವರೇ ಬಂದಿದ್ದಾರೆ. ನೆಕ್ಸ್ಟು ನಾವು ಅದನ್ನ ಅಳವಡಿಸ್ಕೊಂಡು ಮಾಡ್ತೇವೆ ಅಂತ. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ.
ನಮ್ಮ ಹೆಸರು ಸಿದ್ದಪ್ಪ ಅಂತ ಹೇಳಿ, ಇಲ್ಲಿ ಸಾಣಿಕೆರೆ ಗ್ರಾಮಸ್ಥರು. ನಾವಿದು ಈ ನ್ಯಾನೋ ಯೂರಿಯಾನು ಬಳಸಿದ್ದೀವಿ ಮತ್ತು ಇದನ್ನು DAPನೂ ಬಳಸಿದ್ವಿ. ನ್ಯಾನೋ DAPನೂ ಒಳ್ಳೆ ರಿಸಲ್ಟ್ ಇದೆ, ಫಲಿತಾಂಶ ಚೆನ್ನಾಗಿದೆ. ಮಾಮೂಲಿ ಅಂಗಡಿನಲ್ಲಿ urea ಸಮಸ್ಯೆ ಇರೋದ್ರಿಂದ ನಮಗಿದು ಒಂದು ಅನುಕೂಲ ಅಂತ ನಾನು ಅಂದ್ಕೊತೀನಿ. ಬಟ್ ಒಳ್ಳೆ ರಿಸಲ್ಟ್ ಇದೆ, ನಾನು ಬಳಸಿದ್ದೀನಿ
ಎಷ್ಟು ಎಕರೆಗೆ ಹಾಕಿದ್ರಿಲ್ಲ?
ಸರ್. ಒಂದು 2 ಎಕರೆಗೆ ಹಾಕಿದ್ದೀನಿ ಸರ್.
ಯಾವ ಬೆಳೆ?
ಈರುಳ್ಳಿಗೂ ಬಳಸಿದ್ದೀನಿ, ಮೆಕ್ಕೆಜೋಳಕ್ಕೂ ಬಳಸಿದ್ದೀನಿ.
ಎರಡಕ್ಕೂ ಬೆಳೆ. ಎರಡಕ್ಕೂ ಈಗ ನಾವು ನೀವು ಮಾಮೂಲಿ urea ಬಳಸಿದ್ರಲ್ಲ, ಅದಕ್ಕಿಂತ ಚೆನ್ನಾಗಿದೆ ರಿಸಲ್ಟ್?
ಹ್ಞೂ, ಬಳಸಿದ್ದೀನಿ. ಹ್ಞೂ ಸರ್. ಹ್ಞೂ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ.
ಸೊ urea ದ ಮೇಲೆ ನೀವು ಅವಲಂಬನೆ ಆಗೋದು ಅವಶ್ಯಕತೆ
ಇಲ್ಲ ಇಲ್ಲ ಸರ್, urea ತಗೊಂಡಿಲ್ಲ ಸರ್ ಈ ಸರಿ ತಗೊಂಡಿಲ್ಲ ಸರ್.
ನೋಡಿರಲ್ಲ ರೈತ ಬಂದವರೇ, IFFCO ಕಂಪನಿಯ Nano urea ಮತ್ತು ನ್ಯಾನೋ DAPನ ಬಳಸೋದ್ರಿಂದ ನಮಗೆ ಏನೆಲ್ಲ ಲಾಭ ಆಗ್ತವೆ, ನಮ್ಮ ಬೆಳೆ ಯಾವ ಥರ ಗ್ರೋ ಆಗುತ್ತೆ ಮತ್ತು ಇದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ನೀವು ಅಲ್ಲಿ ತಿಳ್ಕೊಂಡಿದ್ದೀರಾ. ರೈತ ಬಂದವರೇ, ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮಣ್ಣಿನ ಫಲವತ್ತತೆಯನ್ನು ನಾವು ಹೆಚ್ಚಿಗೆ ಮಾಡಬೇಕು ಮತ್ತು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಬೇಕು ಅಂದರೆ ಈ ಥರ ಲಿಕ್ವಿಡ್ ರೂಪದಲ್ಲಿರುವಂಥ ನಾವು ರಸಗೊಬ್ಬರವನ್ನು ಬಳಸಬೇಕು. ಯಾಕಂದರೆ ನಾವು ಡೈರೆಕ್ಟಾಗಿ ಭೂಮಿಗೆ urea ಮತ್ತು DAP ಕೊಡೋದ್ರಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗಿ ಮುಂದಿನ ದಿನಗಳಲ್ಲಿ ನಮಗೆ ಮಣ್ಣಿನ ಫಲವತ್ತತೆ ಇರೋದಿಲ್ಲ. ಹಂಗಾಗಿ ಸೆಂಟ್ರಲ್ ಗೌರ್ಮೆಂಟ್ ಇದನ್ನು ಪ್ರೊವೈಡ್ ಮಾಡುತ್ತೆ. ಹಾಗೆ ಕೃಷಿ ಇಲಾಖೆ ಅಧಿಕಾರಿಗಳು ಹೇಳ್ದಂಗೆ ಇದನ್ನು ಲಿಕ್ವಿಡ್ ರೂಪದಲ್ಲಿ ನಾವು ಡೈರೆಕ್ಟಾಗಿ ಗಿಡಕ್ಕೆ ನಮ್ಮ ಒಂದು ಬೆಳೆ ಕೊಡೋದ್ರಿಂದ ಬೆಳೆನೂ ಫಾಸ್ಟಾಗಿ ಗ್ರೋ ಆಗುತ್ತೆ, ಮಣ್ಣಿನ ಫಲವತ್ತತೆಯೂ ಜಾಸ್ತಿ ಆಗುತ್ತೆ. ದಯವಿಟ್ಟು ಎಲ್ಲರೂ Nano urea ಮತ್ತು ನ್ಯಾನೋ DAPನ ಬಳಸಿ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಿ, ಹಾಗೆ ನಿಮ್ಮ ಬೆಳೆಯ ಒಂದು ಬೆಳವಣಿಗೆ ಮತ್ತು ಇಳುವರಿನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.
ಅನ್ನದಾತ ಸುಖೀ ಭವ.